Agni, forever on fire.
ತುಂಬ ಇಂಪಾರ್ಟೆಂಟ್ ವಿಚಾರ ಇದು. ಮುಖ್ಯಮಂತ್ರಿಗಳು ಅವರ ಪತ್ನಿ ಮುಡಾಗೆ ಬರೆದಂಥ ಪತ್ರಕ್ಕೆ ಸಂಬಂಧಪಟ್ಟಂತೆ ಅವರು ರಿಯಾಕ್ಷನ್ ಕೊಟ್ಟಿದ್ದಾರೆ, ಮಾತನಾಡಿದ್ದಾರೆ. ನೋಡಿ, ಮುಡಾದ ಕಾಂಟ್ರವರ್ಸಿಯಿಂದ, ವಿವಾದದ ಕಾರಣದಿಂದಾಗಿ ನನ್ನ ಪತ್ನಿ ಬಹಳ ಮನಸ್ಸಿಗೆ ನೋವು ಮಾಡಿಕೊಂಡಿದ್ದಾರೆ, ಮನನೊಂದಿದ್ದಾರೆ ಅವರು. ನನ್ನ ಜೊತೆ ಈ ಒಂದು ಪತ್ರ ಬರೆಯುವುದರ ಬಗ್ಗೆ ಆಗಲಿ, ಸೈಟ್ಗಳು ವಾಪಸ್ ಕೊಡ್ತೀನಿ ಎನ್ನುವುದರ ಬಗ್ಗೆ ಆಗಲಿ, ಯಾವುದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರು ಚರ್ಚೆನೇ ಮಾಡಿಲ್ಲ. ಅವರು ಪಾಡ್ಗವರು ತೀರ್ಮಾನವನ್ನು ಮಾಡಿಕೊಂಡಿದ್ದಾರೆಯೇ ವಿನಃ ನನ್ನ ಬಳಿ ಕೂತ್ಕೊಂಡು ಇದ್ರ ಬಗ್ಗೆ ಮಾತಾಡಿ ಚರ್ಚೆ ಮಾಡಿರ್ತಕ್ಕಂಥ ವಿಚಾರ ಅಲ್ಲ. ಅವರಾಗವರು ಬರೆದಿರ್ತಕ್ಕಂಥ ಪತ್ರ ಅದು. ಪತ್ನಿ ಪತ್ರದ ಬಗ್ಗೆ ನನಗೇನೂ ಗೊತ್ತಿಲ್ಲ ಅಂಥೇಳಿ CM Siddaramaiah ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಮ್ಮ ಜಮೀನಿಗೆ, ನಮ್ದು ಯಾವ ಜಮೀನಿತ್ತು ಅದರ ಬದಲಿಗೆ ನಾವು ಬದಲಿ ನಿವೇಶನ ಕೇಳಿದ್ವು ಅಷ್ಟೇ. ನಾವು ವಿಜಯನಗರದಲ್ಲಿ ನಿವೇಶನ ಕೇಳಿರಲಿಲ್ಲ. ನಮಗೆ ನಮ್ಮ ಜಮೀನು ವಶಪಡಿಸ್ಕೊಂಡ್ರಲ್ಲಪ್ಪ ನೀವು, ನಮಗೆ ಬದಲಿಯಾಗಿ ನೀವೊಂದು ನಿವೇಶನ ಕೊಡಿ ಅಂತ ನಾವು ಕೇಳಿದ್ವಿ. ವಿಜಯನಗರದಲ್ಲೇ ಕೊಡಿ, ನೀವು ಬೆಲೆ ಬಾಳುವ ಏರಿಯಾದಲ್ಲೇ ಕೊಡಿ, ಕೋಟಿಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಏರಿಯಾದಲ್ಲಿಯೇ ನಮಗೆ ಸೈಟ್ ಕೊಡಬೇಕು, ನಿವೇಶನ ಕೊಡಬೇಕು ಅಂತ ನಾವು ಕೇಳಿರಲೇ ಇಲ್ಲ. ಅವರ ಮುಡಾಗಿ ಮುಡಾ ಕೊಟ್ಟಿರೋ ವಿಚಾರಕ್ಕೆ ನಮ್ಮನ್ನು ಎಳ್ತರ್ತಾ ಇದ್ದಾರೆ ಇಲ್ಲಿ. ಈಗ ನಿವೇಶನ ವಿಚಾರ ಇದೆಯಲ್ಲ, ದೊಡ್ಡ ವಿವಾದ ಆಗ್ಬಿಟ್ಟಿದೆ ಇದು. ಸೈಟ್ ವಾಪಸ್ ಬಗ್ಗೆ ಎಲ್ಲಿಯೂ ನನ್ನ ಬಳಿ ಚರ್ಚೆನೆ ಮಾಡಿಲ್ಲ ನನ್ನ ಪತ್ನಿ, ನನ್ನ ಪಾತ್ರ ಕೂಡ ಇಲ್ಲ, ಇದರಲ್ಲಿ ನಾನು ಕಾನೂನು ಹೋರಾಟವನ್ನು ಮಾಡೇ ಮಾಡ್ತೀನಿ ಅಂತ ಹೇಳಿ ಸಿದ್ದರಾಮಯ್ಯ ಅವರು ಮಾತಾಡಿದ್ದಾರೆ.
ನನ್ನ ಜೊತೆ ಏನು ಚರ್ಚೆ ಮಾಡಿಲ್ಲ. ನನಗೆ ಆಮೇಲೆ ಗೊತ್ತಾಯಿತು ಲೆಟರ್ ಕಳಿಸಿದ ಮೇಲೆ. ಅವಳು ಅವರ ಅಣ್ಣ ಅವಳಿಗೆ ಗಿಫ್ಟ್ ಕೊಟ್ಟಿದ್ದರು ಮಲ್ಲಿಕಾರ್ಜುನ ಸ್ವಾಮಿ. ಅದಕ್ಕೆ ನನಗೆ ಬದಲಿ ನಿವೇಶನ ಕೊಡಿ ಅಂತ ಕೇಳಿದ್ರು. ಬದಲಿ ಜಮೀನು ಕೊಡಿ, ಬದಲಿ ನಿವೇಶನ ಕೊಡಿ. ಅವರು ವಿಜಯನಗರದಲ್ಲಿ 3 ಮತ್ತು 4ನೇ ಸ್ಟೇಜ್ನಲ್ಲಿ ಕೊಟ್ಟಿದ್ರು. ವಿಜಯನಗರದಲ್ಲೇ ಕೊಡಬೇಕು ಅಂತ ಕೇಳಿರಲಿಲ್ಲ. ನಮಗೆ ಬದಲಿ ನಿವೇಶನ ಕೊಡಿ ಅಂತ ಕೇಳಿದ್ರು. ಅವರು ವಿಜಯನಗರದಲ್ಲಿ ಕೊಟ್ಟಿದ್ರು. ಈಗ ಅದು ಒಂದು ದೊಡ್ಡ ಕಾಂಟ್ರವರ್ಸಿ ಆಗೋಯ್ತು. ಆ ಕಾಂಟ್ರವರ್ಸಿಯಿಂದ ಅವರು ಮನನೊಂದು ನಮ್ಮ ಯಜಮಾನರಿಗೆ ಇದರಿಂದ ರಾಜಕೀಯವಾಗಿ ತೇಜೋವಧೆ ಆಗ್ತಾ ಇದೆ. ರಾಜಕೀಯ ದ್ವೇಷ, ರಾಜಕೀಯ ಸೇಡನ್ನು ತೀರ್ಸ್ಕೊಳ್ತಕ್ಕಂಥ ಕೆಲಸವನ್ನ ವಿರೋಧ ಪಕ್ಷದವರು ಮಾಡ್ತಾ ಇದ್ದಾರೆ. ಕಾನೂನು ರೀತಿ ಏನೇನು ಮಾಡ್ತಾರೆ ಮಾಡಲಿ. I don't know on what grounds money laundering. ನನ್ನ ಪ್ರಕಾರ ಮನಿ ಲಾಂಡ್ರಿಂಗ್ ಆಗಲ್ಲ. ಬಹುಶಃ ನಿಮಗೂ ಆಗ ಅನ್ಸುತ್ತೆ. ಮನಿ ಲಾಂಡ್ರಿಂಗ್ ನನ್ನ ಪ್ರಕಾರ ಆಗಲ್ಲ. ಯಾಕಂತಂದ್ರೆ ಸೈಟು ಕಾಂಪನ್ಸೇಟರಿ ಸೈಟ್ಗಳು ಕೊಟ್ಟು ಅದರಿಂದ ಮನಿ ಲಾಂಡ್ರಿಂಗ್ ಹೆಂಗಾಗ್ತದೆ? ಮತ್ತೆ what is my role? There is no ಬಹಳ ವ್ಯತ್ಯಾಸ. ಇದರಲ್ಲಿ ನಂದೇನು ಪಾತ್ರ ಇಲ್ಲ. ಯಡಿಯೂರಪ್ಪನವರು ಡಿನೋಟಿಫೈ ಮಾಡಿದ್ರು. ಯಡಿಯೂರಪ್ಪನವರು ಡಿನೋಟಿಫೈ ಮಾಡಿದ್ರು. ನಾನೇನು ಅಥವಾ ನಂದೇನಾದರೂ ಪತ್ರ ವ್ಯವಹಾರ ಇದೆಯಾ ಅಥವಾ ಮನಿ ಲ್ಯಾಂಡ್ರಿಂಗ್ ಇದೆಯಾ? ಏನೂ ಇಲ್ಲ. ಸೊ ಅದರಿಂದ ಆ ಕೇಸ್ಗೂ ಈ ಕೇಸ್ಗೂ ಬಹಳ ಅಜಗಜಾಂತರ ವ್ಯತ್ಯಾಸ.
ಸರ್, ಒಂದು ಲಾಸ್ಟ್ ಸ್ಟೇಟ್ಮೆಂಟ್ ಕೊಟ್ಬಿಡಿ ಸರ್. ತಿರ್ಗಾ.
ನನ್ನ ಕೇಸ್ಗೂ ಬಹಳ ವ್ಯತ್ಯಾಸ. ಇದರಲ್ಲಿ ನಂದೇನು ಪಾತ್ರ ಇಲ್ಲ. ಯಡಿಯೂರಪ್ಪನವರು ಡಿನೋಟಿಫೈ ಮಾಡಿದ್ರು. ಯಡಿಯೂರಪ್ಪನವರು ಡಿನೋಟಿಫೈ ಮಾಡಿದ್ರು. ನಾನೇನು ಅಥವಾ ನಂದೇನಾದರೂ.
ಇದು ಒಂದು ವಿಚಾರ ಆಯಿತು. ಇದರ ಬೆನ್ನಲ್ಲೇ ಮುಖ್ಯಮಂತ್ರಿಗಳ ಹೆಸರು ಹೇಳಿಯೇ ಒಬ್ಬರು ನಟರಾಜ್ ಅಂತ ಹೇಳಿ, ಒಬ್ಬರು ನಟರಾಜ್, ಇವರು PS Nataraj ಅಂತ ಹೇಳಿ ರಾಜ್ಯಪಾಲರಿಗೆ ಬರೆದಿದ್ದಂಥ ಪತ್ರ ಅಥವಾ ಅರ್ಜಿ ಅಥವಾ ದೂರು ಅದು ಕೂಡ ಇದೀಗ ಇಲ್ಲಿ TV5 ಕನ್ನಡಕ್ಕೆ ಲಭ್ಯವಾಗಿದೆ. ಇಲ್ಲಿ ಈ ವಿಚಾರ ಕೂಡ ಬಹಳ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದು. ಏನು ವಿಚಾರ ಅಂತ ಹೇಳಿದ್ರೆ ನೋಡಿ, ಬೇರೆ ಬೇರೆ ಕ್ಷೇತ್ರಗಳ ಕೆಲಸಗಳಿಗೆ ಮುಡಾದ ಹಣ ಇಲ್ಲಿ ಬಳಕೆಯಾಯ್ತಾ? ಮುಡಾದಲ್ಲಿ ಹಣ ಇಲ್ದಿದ್ರೂ ಮುಖ್ಯಮಂತ್ರಿಗಳ ಬಾಯಿ ಮಾತಿನ ಆದೇಶದ ಮೇರೆಗೆ ಒಂದು ಕಡೆ ವರುಣಾ ಕಾನ್ಸ್ಟಿಟ್ಯೂಯೆನ್ಸಿ, ಒಂದು ಕಡೆ ಶ್ರೀರಂಗಪಟ್ಟಣ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಮುಡಾದ ಹಣ ಬಳಕೆಯಾಗಿದೆ ಅಂತ ನನಗೆ ದೂರು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಡೀಟೇಲ್ಡ್ ರೆಪ್ರೆಸೆಂಟೇಷನನ್ನು ಇವರು ಕೊಟ್ಟಿದ್ದಾರೆ ನಮಗೆ. ಇದರ ಬಗ್ಗೆ ನನಗೆ ಮಾಹಿತಿ ಬೇಕು, ತಿಳಿಸಿ, ಇದೇನಾಗಿದೆ ನೋಡಿ ಅಂತ ಹೇಳಿ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ರಾಜ್ಯಪಾಲರು ಬರೆದಿರ್ತಕ್ಕಂಥ ಪತ್ರ ಇದೀಗ TV5 ಕನ್ನಡಕ್ಕೆ ಲಭ್ಯವಾಗಿದೆ. ಇಲ್ಲಿ ಅವ್ರು ಹೇಳಿರೋದಿಷ್ಟೇ. ಇಲ್ಲಿ ನೋಡಿ, ಇಲ್ಲಿ Shri PS Nataraj, Mysuru has submitted a detailed representation dated 27/8/2024. ನೋಡಿ, ಇದು ಆಗಸ್ಟ್ 27ನೇ ತಾರೀಕು ರಾಜ್ಯಪಾಲರಿಗೆ ಹೋಗಿರತಕ್ಕಂಥ ಪತ್ರ ಇದು. 27ನೇ ತಾರೀಕು 8ನೇ ತಿಂಗಳು 2024ನೇ ಇಸವಿ. Wherein he has informed that the Mysuru Urban Development Authority ಅಂದರೆ MUDA has undertaken works of worth rupees 387 crores in violation of section 15 and 25 of Karnataka Urban Development Authority Act 1987 on the oral instruction of the Chief Minister in his constituency Varuna and also in Srirangapatna constituency. ಇಲ್ಲೇನು ಹೇಳ್ತಾರೆ, ಮುಖ್ಯಮಂತ್ರಿಗಳ ಬಾಯಿ ಮಾತಿನ ಆದೇಶದ ಮೇರೆಗೆನೆ ಈ ಮುಡಾದ್ದು ಮತ್ತು ಕರ್ನಾಟಕ ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಯ ಆ್ಯಕ್ಟ್ನ ಅಡಿಯಲ್ಲಿ ಆ ಎಲ್ಲ ನಿಯಮಗಳನ್ನು ಉಲ್ಲಂಘನೆ ಮಾಡಿಕೊಂಡು ವರುಣಾದಲ್ಲಿ ಹಾಗೂ ಶ್ರೀರಂಗಪಟ್ಟಣದಲ್ಲಿ ಕೆಲವು ಕೆಲಸಗಳಿಗೋಸ್ಕರವಾಗಿ 387 ಕೋಟಿ ರೂಪಾಯಿಗಳ ಮೊತ್ತದ ಅಷ್ಟು ವರ್ತಿರ್ತಕ್ಕಂಥ ಕೆಲಸವನ್ನು ಕೈಗೆತ್ತಿಕೊಳ್ಳುವಂತೆ ಸೂಚನೆ ಕೊಟ್ಟಿದ್ದರು. Petitioner has also informed that in spite of non availability of funds in the authority, ಈ ಅಥಾರಿಟಿಯಲ್ಲಿ ಹಣ ಇಲ್ಲದೇ ಇದ್ದರೂ decision has been taken on the oral instruction of Chief Minister. Further, he alleged that by doing this, the authority has misused its power and requested to conduct enquiry from CBI. ಇದನ್ನ ಈ ಒಂದು ವಿಚಾರದಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಇಂಥ ವಿಚಾರಗಳಲ್ಲಿ ಸ್ವಾಮಿ CBI ಎನ್ಕ್ವೈರಿನೇ ಆಗಬೇಕು, ಇಲ್ಲಿ ಇಡೀ ಒಂದು 387 ಕೋಟಿ ರೂಪಾಯಿಗಳಷ್ಟು ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಅವರು ಆರೋಪವನ್ನು ಮಾಡಿದ್ದಾರೆ ಅಂತ ರಾಜ್ಯಪಾಲರು ಶಾಲಿನಿ ರಜನೀಶ್ ಅಂದರೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ಬರೆದಿರ್ತಕ್ಕಂಥ ಪತ್ರ ಇದು. Since the allegation is of serious in nature, it is directed to look into the matter and submit the detailed report along with the documents at the earliest. With regards, Thawar Chand Gehlot. ರಾಜ್ಯಪಾಲರು ಬರೆದಿರ್ತಕ್ಕಂಥ ಪತ್ರ. To Shrimati Shalini Rajneesh, IAS, Chief Secretary, Government of Karnataka, Vidhana Soudha, Bengaluru. ಇದು ಒಂದು ಪತ್ರವನ್ನು ಬರೆದಿದ್ದಾರಲ್ಲ, ಇಲ್ಲಿವರೆಗೆ ಮುಡಾದ ಕಥೆ ಒಂದು ಆ್ಯಂಗಲಲ್ಲಿ ಇತ್ತು. ನಿವೇಶನ ನಿವೇಶನ ಸಿದ್ದರಾಮಯ್ಯನವರು ಈಗಷ್ಟೇ ಮಾತಾಡ್ತಾ ಇದ್ರು, ಏನ್ರಿ ಇದೆ ಅಲ್ಲಿ ನಮ್ಮ ಜಮೀನು ಹೋಗಿತ್ತು, ನಾವೇನು ವಿಜಯನಗರದಲ್ಲೇ ಸೈಟ್ ಕೊಡಿ ಅಂತ ನಾವೇನು ಕೇಳಿರಲಿಲ್ಲ, ಅವ್ರು ನಿವೇಶನ ಬದಲಿಯಲ್ಲಿ ಕೊಟ್ಟಿದ್ದಾರೆ, ಈ ಪತ್ರ ಬರೆದಿರೋದೇ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ರು. ಇದು ಒಂದು ಭಾಗ. ಆದರೆ ಇಲ್ಲಿ ಕ್ಲಿಯರ್ ಆಗಿ ರಾಜ್ಯಪಾಲರು ಮೆನ್ಷನ್ ಮಾಡ್ತಾ ಇದ್ದಾರೆ, ಮುಖ್ಯಮಂತ್ರಿಗಳ ಬಾಯಿ ಮಾತಿನ ಆದೇಶದ ಮೇರೆಗೆ ಎಲ್ಲ ನಿಯಮಗಳನ್ನು ಉಲ್ಲಂಘನೆ ಮಾಡಿ 387 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಬೇರೆ ಬೇರೆ ಕ್ಷೇತ್ರಗಳ ಅಭಿವೃದ್ಧಿಗೆ ಇಲ್ಲಿ ಬಳಕೆ ಮಾಡಿಕೊಂಡಿದ್ದಾರೆ ಅಂತ ನಮಗೆ ಕೆಲವು ಪ್ರತಿಗಳೊಂದಿಗೆ, ಕೆಲವು ದಾಖಲೆಗಳೊಂದಿಗೆ PS Nataraj ಎನ್ನುವವರು ದೂರಿರುತ್ತಾರೆ. CBI ಎನ್ಕ್ವೈರಿಗೂ ಅವ್ರು ಕೇಳ್ತಾ ಇದ್ದಾರೆ, ಹಾಗಾಗಿ ಇದರ ಬಗ್ಗೆ ಪರಿಶೀಲಿಸಿ ಮಾಹಿತಿ ಕೊಡಿ ಅಂತ ರಜನೀಶ್ ಅವ್ರಿಗೆ ಬರ್ದಿದ್ದಲ್ಲ ಪತ್ರ, ಶಾಲಿನಿ ರಜನೀಶ್ ಅವ್ರಿಗೆ. ಹಾಗಾದರೆ ಇದು ಇಲ್ಲಿವರೆಗೆ ಏನು ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ರೀ ಮುಡಾ ಕೇಸು CBIಗೆ ಹೇಗ್ರಿ ಬರುತ್ತೆ, ಮುಡಾ ಕೇಸು ಈ ಕಡೆ EDಗೆ ಹೇಗ್ರಿ ಬಂದುಬಿಡುತ್ತೆ, ಅಲ್ಲಿ ಹಣನೇ ಬಂದಿಲ್ಲ, ಅಲ್ಲಿ ನಿವೇಶನ ಅವರು ಜಾಗ ಕೊಟ್ಟಿದ್ದಾರೆ, ನಿವೇಶನ ಬಂದಿದೆ, ಇಲ್ಲಿ ಹಣಕಾಸಿನ ವರ್ಗಾವಣೆ ಇಲ್ಲ ಅಂತ ಹೇಳಬಹುದು. CBIಗಂತೂ ಸಿದ್ದರಾಮಯ್ಯ ಬ್ರೇಕ್ ಹಾಕಿದ್ರು, ನಮ್ಮ ಪರ್ಮಿಷನ್ ಇಲ್ಲದೆ ನೀವು ಒಳಗಡೆ ಬರುವಂತಿಲ್ಲ ಅಂತ. ಆದರೆ ಈ ವಿಚಾರ ಇದೆಯಲ್ಲ, ಇಲ್ಲಿ 387 ಕೋಟಿ ಅಂತ ದುಡ್ಡು ಮನುಷ್ಯನ ಆಯ್ತಲ್ಲ, ಇಲ್ಲಿ ಈ 387 ಕೋಟಿ ಹಣ ಅಂತ ಬಂದ ತಕ್ಷಣ ಬೇಕಿದ್ದರೆ ಇದನ್ನು EDನೂ ಚೆಕ್ ಮಾಡ್ಕೋಬಹುದು, ED ಬೇಕಾದರೂ ಚೆಕ್ ಮಾಡಬಹುದು. ಹಾಗಾಗಿ ಈ ಕೇಸ್ ಇದೆಯಲ್ಲ, ಇದು ಸಿದ್ದರಾಮಯ್ಯನವರಿಗೆ ಟೆನ್ಷನ್ನ, ಸಿದ್ದರಾಮಯ್ಯ ಅವರ ಆಪ್ತರಿಗೆ ಟೆನ್ಷನ್ನ, ನೀವು ಡಿಸೈಡ್ ಮಾಡ್ಕೊಳ್ಳಿ ಅದನ್ನು. 387 ಕೋಟಿ ರೂಪಾಯಿಗಳ ದುರ್ಬಳಕೆ ವರುಣಾದ ಡೆವಲಪ್ಮೆಂಟ್ಗೆ ಬಳಸಿದ್ದಾರೆ, ಶ್ರೀರಂಗಪಟ್ಟಣ ತೊಗೊಂಡೋಗಿ ಹಾಕಿದ್ದಾರೆ. ಈ ಡೆವಲಪ್ಮೆಂಟ್ ಅಥಾರಿಟಿಲೇ ಇರಲಿಲ್ಲ ಹಣ, ಹಣನೇ ಇಲ್ದಿದ್ದಾಗ ಈ ಥರದೊಂದು ಮಿಸ್ಯೂಸ್ ಆಗಿದೆ ಇವರ ಕಡೆಯಿಂದ ಅಂಥೇಳಿ ಡೀಟೇಲ್ಡ್ ದಾಖಲೆಗಳೊಂದಿಗೆ ದೂರು ಕೊಟ್ಟಿದ್ದಾರೆ ಅಂತ. ಹಾಗಾಗಿ ಇಲ್ಲಿ ಬೇರೆ ಬೇರೆ ಕ್ಷೇತ್ರಗಳಿಗೆ ಮುಡಾದ ಹಣ ಬಳಕೆ ಆಯಿತಾ? ರಾಜ್ಯಪಾಲರು ಬರೆದಿರ್ತಕ್ಕಂಥ ಈ ಒಂದು ಪತ್ರದಿಂದಾನೇ ಇದೀಗ ಡೌಟ್ ಶುರುವಾಗಿದೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ರಾಜ್ಯಪಾಲರು ಬರೆದಿರ್ತಕ್ಕಂಥ ಪತ್ರ ಇದು. ವರುಣಾ ಮತ್ತು ಶ್ರೀರಂಗಪಟ್ಟಣಕ್ಕೆ ಮುಡಾದ ಹಣವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಾಯಿ ಮಾತಿನ ಆದೇಶದ ಮೇರೆಗೆ ವರ್ಗಾವಣೆ ಮಾಡಲಾಗಿದೆಯಾ? ಲಿಖಿತ ಅಲ್ಲ, ಬರೆದು ಸೈನ್ ಹಾಕಿರಲ್ಲ, ಅಲ್ಲಿ ಬಾಯಿ ಮಾತಲ್ಲಿ ಹೇಳಿದ್ರು ಅಂತ ಹಣ ಬಳಸ್ಕೊಂಡಿದ್ದಾರೆ ಅಂತ ಇವರ ಆರೋಪ. CM ಅವರ ಮೌಖಿಕ ಸೂಚನೆಯ ಮೇರೆಗೆ ಹಣ ವರ್ಗಾವಣೆ ಆಗಿರ್ತಕ್ಕಂಥ ಆರೋಪ ಕೇಳಿ ಬಂದಿದೆ. ಇಲ್ಲಿ ಮುಡಾದಲ್ಲಿ ಹಣ ಇಲ್ಲದೇ ಇದ್ದರೂ ಬೇರೆ ಕ್ಷೇತ್ರಗಳಿಗೆ ಹಂಚಿಕೆ ಮಾಡಿದ್ದಾರಲ್ಲ, ಏನಕ್ಕಿದು? ಈ ಆಪಾದನೆ ತೀರಾ ಗಂಭೀರ ಸ್ವರೂಪದ್ದಾಗಿದೆ. ಈ ವಿಚಾರವಾಗಿ ದಾಖಲೆಯೊಂದಿಗೆ ನನಗೆ ವರದಿ ಸಲ್ಲಿಸಿ ಅಂತೇಳಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ರಾಜ್ಯಪಾಲರೇ ಪತ್ರವನ್ನು ಬರೆದಿದ್ದಾರೆ. 5/6/2024ರಂದು ರಾಜ್ಯಪಾಲರಿಂದ ಮುಖ್ಯ ಕಾರ್ಯದರ್ಶಿಗೆ ಹೋಗಿರ್ತಕ್ಕಂಥ ಪತ್ರ ಇದು.
ನೋಡಿ, ಇಲ್ಲಿ ಈ ಒಂದು ವಿಚಾರ, ಈ ಒಂದು ಪತ್ರವನ್ನು ಅವರೊಂದು ಕಡೆ ಬರೆದಿದ್ದಾರೆ. ಇಲ್ಲಿ 5ನೇ ತಾರೀಕು, ಇನ್ನೊಂದು ಕಡೆ 9ನೇ ತಿಂಗಳು 2024ನೇ ಇಸ್ವಿ, 5/9/2024, ಅಲ್ಲ 6 ಅಂತ ಇದೆ, 6ಲ್ಲ ಅದು, 5/9/2024, 9ನೇ ತಿಂಗಳು ಮೊನ್ನೆ ಸೆಪ್ಟೆಂಬರಲ್ಲಿ ಮಾಡಿರ್ತಕ್ಕಂಥ ಕಥೆ ಇದು, ಅವತ್ತು ಬರೆದಿರ್ತಕ್ಕಂಥ ಪತ್ರ ಇದು. ಸೊ ಈ ಪತ್ರ ಇದೀಗ ಬಹಳ ಬಹಳ ಚರ್ಚೆಗೆ ಗ್ರಾಸವಾಗುತ್ತೆ. CM Siddaramaiah ಅವರ ಆಪ್ತರಿಗೆ ಇದೀಗ ಢವಢವ ಶುರುವಾಗ್ತಾ ಇದೆ. ಯಾರು ಶ್ರೀರಂಗಪಟ್ಟಣ ವ್ಯಾಪ್ತಿಗೆ ಬರ್ತಾರೋ, ಯಾರು ಮೈಸೂರು ವ್ಯಾಪ್ತಿಗೆ ಬರ್ತಾರೋ, ಯಾರು CM ಅವ್ರ ಮೇಲೆ ಒತ್ತಡ ತಂದಿಂದ ಕೆಲಸವನ್ನು ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ಅಥವಾ CM ಅವರ ರಿಯಾಕ್ಷನ್ ಕೂಡ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ, ಏನು ಹೇಳ್ತಾರೆ ಈ ವಿಚಾರಕ್ಕೆ ಅಂತ. ರಾಜ್ಯಪಾಲರು ಬರೆದಿರ್ತಕ್ಕಂಥ ಪತ್ರ ಇದೆಯಲ್ಲ, ಇದು ಬಹಳ ಮಹತ್ವ ಪಡ್ಕೊಳ್ಳುತ್ತೆ. ರಾಜ್ಯಪಾಲರ ಈ ಪತ್ರದ ಕಾರಣದಿಂದಾಗಿ ಮುಂದಿನ ನಡೆ ಏನಿರುತ್ತೆ? CM ಆಪ್ತರಿಗೂ ಕೂಡ ED, CBI ಉರುಳು ಸುತ್ತುಕೊಳ್ಳಬಹುದಾ? ಸೈಟ್ ವಿಚಾರದಲ್ಲಿ ತಪ್ಪಿಸ್ಕೊಂಡ್ರೂ ಕೂಡ ಈ ವಿಚಾರ ದೊಡ್ಡ ಉರುಳಾಗಬಹುದು CM Siddaramaiah ಅವರಿಗೆ ಅಂತ.